news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಪವಿತ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಮಲ್ಲೇಪುರ ಗ್ರಾಮದ ಜಮೀನಿನ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಲ್ಲೇಪುರ ಗ್ರಾಮದ ಸರ್ವೆ ನಂಬರ್ 50/P1 16 ಎಕರೆ 34 ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ಅಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಮಲ್ಲೇಪುರ ಗ್ರಾಮದ ಜಮೀನಿನ ಮೇಲೆ ಅಕ್ರಮ ದಾಖಲೆಗಳನ್ನು ಸೃಷ್ಟಿಸಿಕೊಂಡಿರುವುದನ್ನು ವಜಾ ಮಾಡುವಂತೆ ಪತ್ರಿಕಾಗೋಷ್ಠಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಮಲ್ಲೇಪುರ ಗ್ರಾಮದ ಸರ್ವೆ ನಂಬರ್ 50/P1 16 ಎಕರೆ 34 ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ಅಕ್ರಮವಾಗಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅಲ್ಲಿನ ಮೂಲ ನಿವಾಸಿಗಳು ಬದುಕು ಕಟ್ಟಿಕೊಂಡಿದ್ದ ಪ್ರದೇಶ ಈಗ ಬೆಲೆ ಜಾಸ್ತಿಯಾಗಿದೆ ಎಂಬ ಕಾರಣಕ್ಕೆ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಕೆಲವು ವ್ಯಕ್ತಿಗಳ ಹೆಸರಿಗೆ ಮಾಡಿರುವುದು ಆಕ್ಷೇಪಾರ್ಹ. 16.34 ಗುಂಟೆ ಜಮೀನಿನ ಅಕ್ರಮ ದಾಖಲೆ ಸೃಷ್ಟಿ ಮಾಡಿರುವುದು ವಜಾ ಮಾಡುವಂತೆ ಬಹುಜನ ಸಮಾಜ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಎಚ್ ನರಸಿಂಹಯ್ಯ ಆಗ್ರಹಿಸಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಲ್ಲೇಪುರ ಗ್ರಾಮಸ್ಥರು ಮತ್ತು ಬಿಎಸ್ಪಿ ಪಕ್ಷದ ಸಹಯೋಗದೊಂದಿಗೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, 1980ರಿಂದ ಇದುವರೆಗೂ ಉಳುಮೆ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಭೂ ಸ್ವಾಧೀನ ಭವನದಲ್ಲಿರುವ ಬಡ ಕುಟುಂಬಗಳಿಗೆ ಅನ್ಯಾಯ ಮಾಡ್ತಿರುವುದು ಸರಿಯಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಜಿಲ್ಲಾಧಿಕಾರಿಗಳಿಗೆ ನೈಜತೆಯನ್ನ ಪರಿಶೀಲಿಸುವಂತೆ ಆದೇಶಿಸಲಾಗಿದೆ ಅಂತ ಹೇಳಿ ತಿಳಿಸಿದರು.
ದೇವನಹಳ್ಳಿ ತಾಲೂಕು ಮಲ್ಲಾಪುರ, ಚನ್ನರಾಯಪಟ್ಟಣ ಹೋಬಳಿ ಮಲ್ಲಾಪುರ ಗ್ರಾಮದಲ್ಲಿ ಸುಮಾರು 40 ವರ್ಷಗಳಿಂದ ಈ ಭೂ ರೈತರು, ಮನೆ ಇಲ್ದಿದ್ದವರು, ಜಮೀನುಗಳಿಲ್ದಿದ್ದವರು, ದಿನ್ನೆ ಜಾಗ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಹಸನ್ ಮಾಡಿ ಭೂ ಉಳುಮೆ ಮಾಡ್ಕೊಂಡು ಈಗ ಸುಮಾರು 40 ವರ್ಷದಿಂದ ಪೊಸಿಷನ್ ಇದ್ದಾರೆ. ಅದಕ್ಕೆ ಬೇಕಾಗಿರೋಂಥ ಅದನ್ನ ಸಕ್ರಮ ಮಾಡೋದಕ್ಕೆ 53 ಹಾಕಿದ್ದಾರೆ, 57 ಹಾಕಿದ್ದಾರೆ. ಜೊತೆಗೆ ಇತ್ತೀಚೆಗೆ 94 ಸಿನೂ ಅರ್ಜಿ ಹಾಕಿದ್ದಾರೆ. ಇಷ್ಟೆಲ್ಲ ಅರ್ಜಿಗಳು ಹಾಕಿದ್ರು ಕೂಡ ಆಡಳಿತ ಮಾಡ್ತಂಥ ಅಧಿಕಾರಿಗಳು ಈ ಲಂಚಗಳಿಗೆ ಆಸೆಪಟ್ಟು ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ಬೇರೆಯವರಿಗೆ ಎಲ್ಲೆಲ್ಲೋ ಇರೋರ್ನ ಕರ್ಕೊಂಬಂದು ಅವ್ರಿಗೆ ದಾಖಲೆಗಳನ್ನ ಮಾಡಿಕೊಟ್ಟು ಇವ್ರನ್ನ ಒಕ್ಕಲೆ ಬಿಡಿಸೋದಕ್ಕೆ, ಖಾಲಿ ಮಾಡಿಸೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ದಾಖಲೆಗಳು ತಿದ್ದುತ್ತಾ ಇದ್ದಾರೆ. ತಿದ್ದಿ ಅವ್ರಿಗೆ ಮಾಡೋ ಅಂತ ಎಲ್ಲ ಅವಕಾಶಗಳು ಇರೋದ್ರಿಂದ ಇವತ್ತು ಆ ಗ್ರಾಮದಲ್ಲಿ ಅಲ್ಲಿ ವಾಸ ಇರೋರು ಇವತ್ತು ಭಯಭೀತಿಯಲ್ಲಿ ಕುಂತಿದ್ದಾರೆ. ಈಗ ದಾಖಲೆಗಳನ್ನ ಎಲ್ಲಾ ಅರ್ಜಿಗಳು ಹಾಕಿದ್ದು ಸರಿಯಾದ ಪೊಸಿಷನ್ ನಲ್ಲಿದ್ದು ಕೂಡ ಇವತ್ತು ಅವರಿಗೆ ನ್ಯಾಯ ಕೊಡೋದಕ್ಕೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಅವರು ಯಾರಿಗೆ ದುಡ್ಡು ಕೊಟ್ರೆ ಅವ್ರ ಪರವಾಗಿ DC ಇಂದ ಹಿಡಿದು ತಾಲೂಕು ಆಫೀಸ್ವರೆಗೂ ಎಲ್ಲ ಅಧಿಕಾರಿಗಳು ಕೂಡ ದುಡ್ಡು ಕೊಟ್ಟವ್ರ ಪರವಾಗಿ ನಿಂತ್ಕೊತಾ ಇದ್ದಾರೆ. ಸೊ ದುಡ್ಡು ಕೊಟ್ಟವ್ರ ಪರವಾಗಿ ರಕ್ಷಣೆ ಕೊಡ್ತಾ ಇದ್ದಾರೆ. ಅದರಿಂದ ಈ ಒಂದು ಏನು ಭ್ರಷ್ಟಾಚಾರದಿಂದ ಬೇರೆಯವರಿಗೆ ಇವ್ರನ್ನ ಪೊಸಿಷನ್ ನಲ್ಲಿರೋರನ್ನ ಬಿಟ್ಬಿಟ್ಟು ಬೇರೆ ಯಾರ್ಯಾರಿಗೂ ದಾಖಲೆಗಳು ಮಾಡ್ಕೊಡೋ ಅಂತ ಕಾರ್ಯಕ್ರಮ ಇವ್ರು ಇಟ್ಕೊಂಡು ಒಳಗೊಳಗಡೆ ದುಡ್ಡು ಮಾಡಕ್ ಬಂದಿರೋಂಥ ಅಧಿಕಾರಿಗಳು ಇವತ್ತೇನು ಇದೇ ಭ್ರಷ್ಟಾಚಾರ ಮುಂದುವರೆದು ಇವ್ರಿಗೆ ಅನ್ಯಾಯ ಆಗಿದೆ ಅನ್ನೋದ್ರಿ BSP ಇಂದ ಮತ್ತೆ ಈ ಗ್ರಾಮದ ಎಲ್ಲಾ ಗ್ರಾಮಸ್ಥರು ಕೂಡ DC office ಮುಂದೆ ಅಮರಣಂತಹ ಸತ್ಯಾಗ್ರಹ ಮಾಡೋದಕ್ಕೆ ಮತ್ತೆ ನ್ಯಾಯ ಸಿಕ್ಕವರೆಗೂ ನಾವು ಹೋರಾಟ ಮುಂದುವರಿಸಬೇಕಾಗುತ್ತೆ. ಅದರಿಂದ ಈ ಮೂಲಕ DC ಸಾಹೇಬರಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ತಾವು ತಕ್ಷಣ ಕ್ರಮ ತಗೊಂಡು ಆ ಅರ್ಜಿ ಯಾರ್ಯಾರು ಸಲ್ಲಿಸಿದಾರೋ 94 CC ಮತ್ತೆ 53 ಯಾರ್ಯಾರು ಹಾಕಿದಾರೋ ಅವ್ರ ಪೊಸಿಷನ್ ಅಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆ ತಕ್ಷಣ ಸ್ಥಳ ಪರಿಶೀಲನೆ ಮಾಡಿ ಆ ಜಾಗಗಳನ್ನ ಅವ್ರಿಗೆ ತಕ್ಷಣ ಹಕ್ಕುಪತ್ರಗಳನ್ನ ಕೊಡೋಂಥ ಕೆಲಸ ಆಗ್ಬೇಕು. ಇಲ್ಲ ಅಂತಂದ್ರೆ ಈ ಏನನ್ನ ನೆಪ ಹಾಕೊಂಡು ಒಳಗೊಳಗಡೆನೆ ಏನೇನೋ ಬೇರೆ ಬೇರೆ ವ್ಯವಹಾರಗಳು ಮಾಡ್ಕೊಂಡು ನೀವು ಜೀವನ ಮಾಡಕ್ ಬಂದಿದ್ರೆ ಇಲ್ಲಿ ಅದು ಇಲ್ಲಿ ನಡೆಯೋದಿಲ್ಲ. ಇದು ದೇವನಹಳ್ಳಿ ತಾಲೂಕಿನಲ್ಲಿ ಇವೆಲ್ಲ ವ್ಯವಹಾರಗಳು ನಡೆಯಲ್ಲ. ಅದರಿಂದ BSP ಅವರು ಮತ್ತೆ ಗ್ರಾಮದ ಎಲ್ಲ ಮುಖಂಡರುಗಳು ಕೂಡ ಮುಂದಿನ ಚಳವಳಿ ಏನ್ ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ. ಅದಕ್ಕೆ ಮುಂಚೆನೆ ತಾವು ಎಚ್ಚೆತ್ಕೊಂಡು ಅಧಿಕಾರಿಗಳು ತಕ್ಷಣ ಬಂದು ಅದಕ್ಕೆ ಸ್ಥಳ ಪರಿಶೀಲನೆ ಮಾಡಿ ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಆ ಜಾಗದಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಆ ಜಾಗಕ್ಕೆ ತಕ್ಷಣ ಹಕ್ಕುಪತ್ರಗಳು ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ನರಸಿಂಹರಾಜು, ಜಿಲ್ಲಾಧ್ಯಕ್ಷರು, BSP Bengaluru ಗ್ರಾಮಾಂತರ ಜಿಲ್ಲೆ.
ತಾಲೂಕು ಅಧ್ಯಕ್ಷ ರಾಮಾಂಜಿನಪ್ಪ ಮಾತನಾಡಿದರು. ಪಕ್ಷಾತೀತವಾಗಿ ಸ್ವಾಧೀನ ಅನುಭವದಲ್ಲಿರುವ ವ್ಯಕ್ತಿಗಳಿಗೆ ಜಮೀನನ್ನ ಕೊಡಬೇಕು, ಇಲ್ಲವೇ ಊರಿಗೆ ಅವಶ್ಯಕತೆಗಳಾದಾಗ ಸರ್ಕಾರಿ ಶಾಲೆ, ಆಸ್ಪತ್ರೆ ಸೇರಿದಂತೆ ಸರ್ಕಾರಿ ಕಟ್ಟಡಗಳಿಗೆ ನೀಡಬೇಕು. ಅದನ್ನ ಹೊರತುಪಡಿಸಿ ಕೆಲವೇ ವ್ಯಕ್ತಿಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನೀಡೋದು ಸರಿಯಲ್ಲ ಹಾಗೂ ಜಾತಿ ಧರ್ಮ ಭೇದವಿಲ್ಲದೆ ಸ್ಥಳೀಯರಿಗೆ ಭೂಮಿಯನ್ನ ನೀಡಬೇಕು. ಇಲ್ಲವಾದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಗ್ರಾಮಸ್ಥರ ಸಮ್ಮುಖದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಹೇಳಿ ಎಚ್ಚರಿಸಿದ್ರು.
ಮಲ್ಲೇಪುರ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಮಲ್ಲೇಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 50/P1 ಅಲ್ಲಿ 107 ಜನ ಬಡ ಕುಟುಂಬಗಳು ಮನೆಗಳನ್ನು ನಿರ್ಮಿಸಿಕೊಂಡು 40 ವರ್ಷಗಳಿಂದ ಅನುಭವದಲ್ಲಿದ್ದು, ಅವರಿಗೆ DC ಅವರು ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಹಕ್ಕುಪತ್ರ ದಾಖಲೆಗಳನ್ನು ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಕೂಡಲೇ ಬಂದು ಜಿಲ್ಲಾಧಿಕಾರಿಗಳು ಸ್ಪಾಟ್ ಮಜಾರ್ ಮಾಡಬೇಕಂತ ತಮ್ಮಲ್ಲಿ ಮನವಿ.
ಅರ್ಜಿ ಹಾಕಿದ್ವಿ ಅನ್ಸುತ್ತೆ,
ನಾವು 94 CC ಅರ್ಜಿಯನ್ನು ಹಾಕ್ಕೊಂಡಿದ್ದೀವಿ, 53ನೂ ಹಾಕ್ಕೊಂಡಿದ್ದೀವಿ, 57 ಹಾಕ್ಕೊಂಡಿದ್ದೀವಿ.
ನೀನು ಹೇಳಿರ.
ನಾವು ಎಲ್ಲಿಯೂ ನ್ಯಾಯ ಇದು ದೊರಕ್ತಾ ಇಲ್ಲ. ಭೂಗಳ್ಳರದೇ ಇಲ್ಲಿ ಇದ್ ನಡೀತಾ ಇದೆ. ಭೂಗಳ್ಳರದ್ದೇ ಅಲ್ಲಿ ನಡೀತಾ ಇದೆ. ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೆ ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಕೂಡಲೇ ಸ್ಪಾಟ್ ಮಹಜರ್ ಮಾಡಿ ಅವರಿಗೆ ದಾಖಲೆಗಳನ್ನು ಕೊಡಬೇಕಂತ ತಮ್ಮಲ್ಲಿ ಮನವಿ.
ನಿಮ್ಮ ಹೆಸರು?
MD Ramanjanappa ಅಂತ, ಮಲ್ಲೇಪುರ BSP taluk ಅಧ್ಯಕ್ಷ.
ಮಲ್ಲಾಪುರದ ಭೂ ಹೋರಾಟಕ್ಕೆ.
ಹಂಗೆ ಹಿಡ್ಕೊಂಡು ತೋರಿಸ್ಲಿ ಇರ ಹಂಗೆ.
ಮಲ್ಲಾಪುರದ ಭೂ ಹೋರಾಟಕ್ಕೆ ಜಯವಾಗಲಿ. ಜೋರ್ಗ ಜೋರ್ಗ చెప్పండి. ಮಲ್ಲಾಪುರದ ಭೂ ಹೋರಾಟಕ್ಕೆ, ಮಲ್ಲಾಪುರದ ಭೂ ಹೋರಾಟಕ್ಕೆ.
ಪ್ರಾಣವನ್ನು ಬಿಟ್ಟು ಭೂಮಿಯನ್ನು ಬಿಡೆವು.
ಪ್ರಾಣವನ್ನು ಬಿಟ್ಟೆವು,
ಭೂಮಿಯನ್ನು
ಪ್ರಾಣವನ್ನು ಬಿಟ್ಟೆವು,
ಪ್ರಾಣವನ್ನು ಬಿಟ್ಟೆವು.
ಇದೇ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷದ ಕಾರ್ಯದರ್ಶಿ ಬಂಗಾರಪ್ಪ, ತಾಲೂಕು ಅಧ್ಯಕ್ಷ ರಾಮಾಂಜಿನಪ್ಪ, ವಕೀಲರಾದ ವೈಡಿ ಜಯರಾಜ್, ಮಲ್ಲೇಪುರ ಗ್ರಾಮಸ್ಥರಾದ ಮುನಿಶಾಮಪ್ಪ ಮತ್ತು ಮುನಿರಾಜು, ಮುಖಂಡರುಗಳಾದ ಎಂ ಶ್ರೀನಿವಾಸ್, ಎಂಎಸ್ ಶ್ರೀನಿವಾಸ್, ರಮೇಶ್ ಸೇರಿದಂತೆ ಮಲ್ಲೇಪುರ ಗ್ರಾಮಸ್ಥರು ಭಾಗಿಯಾಗಿ. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.